Audio Jungle. Audio Jungle.
ಎಲ್ರಿಗೂ Prema vlogsಗೆ ಸ್ವಾಗತ. ನಾವಿವತ್ತು ಏಷ್ಯನ್ ಮಾಲಿಗೆ ಹೋಗಿದ್ದು. ಹಾಗೆ ಸಂಡೇ ರಜಾ ಕೂಡ ಇತ್ತಲ್ಲ, ಸಾಯಂಕಾಲ ಹೋಗಿದ್ದು. ಸ್ಯಾಟರ್ಡೆ ಸಂಡೇ ಎರಡು ದಿವಸನೂ ಹೋಗಿದ್ದು ನಾವು. ಮಾಲ್ ತುಂಬಾ ಚೆನ್ನಾಗಿದೆ. ನೆಲನೇ ಅದು ನೆಲನೇ ನೋಡೋಕ್ಕೆ ಒಳಗಡೆ ಹೋಗ್ಬೇಕನ್ಸುತ್ತೆ ನೋಡಿ, ಎಷ್ಟು ತುಂಬಾ ಚೆನ್ನಾಗಿದೆ. ಈ ಕ್ರಿಸ್ಮಸ್ಸಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಕಾಸು ತಗೊಂಡು ಹೋಗ್ಬೇಕಿಲ್ಲಿ, ಏನಾದರೂ ತಗೊಳ್ಬೇಕು ನಾವು ಅಂತ ಅಂದರೆ ತುಂಬಾ ಕಾಸಿರ್ಬೇಕು ನಮ್ಮ ಹತ್ರ. ತುಂಬ ರೈಟು ಎಲ್ಲ. ನಾವು ಬಟ್ಟೆ ಎಲ್ಲ ನೋಡ್ದು, ತುಂಬ ಕಾಸಿರುತ್ತೆ ಅದರೊಳಗಡೆ. ಒಂದು ಕೋಟ್ ನೋಡ್ದು, ಅದಕ್ಕೆ ಒಂದೂವರೆ ಸಾವಿರ ಹೇಳಿದ್ರು. ಅದ್ರ ಜೊತೆ ಪ್ಯಾಂಟು ಬೇರೆ ತಗೋಬೇಕು, ಕೋಟ್ ಬೇರೆ ಪ್ಯಾಂಟ್ ಬೇರೆ, ಎರಡರಿಂದ ಮೂರು ಸಾವಿರ. ಎಷ್ಟು ಚೆನ್ನಾಗಿದೆ ನೋಡಿ. ಆದರೆ ಹೋಗೋಕ್ಕೆಲ್ಲ ಲಿಫ್ಟ್ ಇದೆ ನೋಡಿ. ಇಲ್ಲಿ ನಾವು ನೆಲದಲ್ಲಿ ನಡ್ಕೊಂಡು ಹೋಗ್ತಾಯಿದ್ರೆ ಆ ಕಂಬಿ ಮೇಲೆ ಹೋಗ್ತಾಯಿದ್ದೀವಿ ಅನ್ನೋ ಥರನೇ ಇರುತ್ತೆ ನೋಡಿ. ಆ ನೆಲನೇ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಸುಮ್ಮನೆ ಹೋಗ್ಬೇಕಷ್ಟೇ ಸುತ್ತಾಡೋಕ್ಕೆ. ಅದರೊಳಗಡೆ ಏನು ತಾಳಕ್ಕೂ ತುಂಬಾ ರೇಟು ತುಂಬ. ಬರೀ ಲಿಪ್ಸ್ಟಿಕ್ಕು, ವಾಚು, ಆ ಥರ ಎಲ್ಲ ಕಾಸ್ಟ್ಲಿ ಐಟಮ್ ಎಲ್ಲ ಅದರೊಳಗಡೆ. ಬಟ್ಟೆಗಳು ಅಷ್ಟೇ ತುಂಬ ಕಾಸ್ಟ್ಲಿ. ನಾವು ಅಲ್ಲಿ ಸುಮ್ಮನೆ ಸುತ್ತಾಡ್ಬಿಟ್ಟು ಹಂಗೆ ಹೊರ್ಗಡೆ ನೋಡಿ, ಇಲ್ಲಿ ಒಳಗಡೆನೇ ಆ ನೆಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನು ಆ ನೆಲನೇ ಶೂಟಿಂಗ್ ಮಾಡ್ತಾಯಿದ್ದೆ. ಕಂಬಿ ಮೇಲೆ ನಡೆದು ನಡೆದಿರೋ ಥರ ಇದೆ ನೋಡಿ. ಆ ವೈಟ್ ವೈಟ್ ಗೆರೆ ಯಾವ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ನೀವು ಹತ್ರದಲ್ಲಿದ್ದರೆ ನೀವು ಒಂದು ಸಲ ಹೋಗಿ. ಎಲ್ಲ ಮಾಲು ಒಂದೇ ಥರ ಇರ್ತವೆ. ಏಷ್ಯನ್ ಮಾಲು ಮತ್ತು ಇನ್ನೊಂದು ಯಾವುದು ಅಲ್ಲಿ ಹೋಗ್ತೀವಲ್ಲ ಅದಿಲ್ಲ, ತುಂಬ ಮಾಲ್ಗಳೆಲ್ಲ ಒಂದೇ ಥರನೇ ಇರ್ತವೆ. ಈ ಮಾಲಂತೂ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಜನ ಇದ್ದಾರೆ. ತು ಅವತ್ತು ಸ್ವಲ್ಪ ಕಮ್ಮಿ ಇದ್ದರು, ಶನಿವಾರ ಮಾತ್ರ ತುಂಬಾ ಜನ. ಶನಿವಾರ ಮತ್ತು ಭಾನುವಾರ ಎಲ್ಲ ಹೊರ್ಗಡೆಯಿಂದ ಬಂದಿರ್ತಾರೆ ಜನ. ಹೊರ್ಗಡೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಒಳಗಡೆ ನಾವು ಸ್ಟೆಪ್ ಸ್ಟೆಪ್ ಮತ್ತು ಎಲ್ಲ ಹೋಗೋಕ್ಕೆಲ್ಲ ಲಿಫ್ಟ್ ಇದೆ. ಮತ್ತು ಇದರಲ್ಲಿ ಹೋಗ್ಬೋದು, ಲಿಫ್ಟಲ್ಲಿ ಹೋಗ್ಬೋದು. ಹಾಗೆ ಇದ್ರ ಮೇಲೆ ಹೋಗೋಕ್ಕೆ ಭಯ ಅಂದವರು, ತಲೆ ಸುತ್ತು ಅಂದವರು ಲಿಫ್ಟಲ್ಲಿ ಹೋಗ್ಬೋದು. ನೋಡಿ, ನೆಲದಲ್ಲಿ ಹೋಗ್ತಾ ಇದ್ರೆ ಹಂಗೆ ಜಾರ್ಕೊಂಡು ಹೋಗುತ್ತೆ, ಆ ಥರ ಇರುತ್ತೆ ನೆಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದೆಷ್ಟು ಕೋಟಿ ಖರ್ಚು ಮಾಡಿದಾರೋ. ಅದರೊಳಗಡೆ ಬರೀ ಶೂಟಿಂಗ್ ಮಾಡೋಕ್ಕೆ ಇದು ಮಾಡೋಕ್ಕೆಲ್ಲ ಬಂದಿರ್ತಾರೆ. ನಾವು ಆಮೇಲೆ ಎಲ್ಲ ನೋಡಿ ಹೊರಗಡೆ ಬಂದು ಕತ್ತಲೆನೇ ಆಯಿತು, ಎಂಟು ಗಂಟೆ ಮೇಲಾಯಿತು ಟೈಮು. ಆಚೆ ಬಂದು ನಾವು ಹೊರಗಡೆ ನೋಡೋಣ ಅಂತ. ಅಲ್ಲಿ ಕ್ರಿಸ್ಮಸ್ ಟ್ರೈ ಮತ್ತು ಗೊಂಬೆ ಎಲ್ಲ ಇದೆ ಹೊರಗಡೆ ಫೋಟೋ ತಕ್ಕೊಳ್ಳೋಕ್ಕೆ. ನೋಡಿ, ಎಲ್ಲರೂ ಅವ್ರವ್ರ ಫೋಟೋ ಶೂಟ್ ಮಾಡ್ಕೊಳ್ಳೋದೆಲ್ಲ. ನನ್ನ ಮಗಳು ಮತ್ತು ನಮ್ಮ ಯಜಮಾನ್ರು ಆಚೆ ಬಂದು ನಿಂತಿದ್ದರು. ನಾನು ಈ ಕಡೆ ಫ ಶೂಟಿಂಗ್ ಮಾಡ್ಕೊಂಡು ಬರ್ತಾಯಿದ್ದೆ. ನೋಡಿ, ಎಲ್ಲ ಕಡೆ ಆಯಿತು.
ತುಂಬ ಚೆನ್ನಾಗಿದೆ, ನೀವು ಒಂದು ಸಲ ಹೋಗಿ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ರಜಾ ಇರುತ್ತಲ್ಲ ಶನಿವಾರ ಮತ್ತು ಭಾನುವಾರ, ಆ ಟೈಮಲ್ಲಿ ತುಂಬ ಜನ ಮಾತ್ರ, ಟ್ರಾಫಿಕ್ಕು ತುಂಬ ಇರುತ್ತೆ ರೋಡಲ್ಲೆಲ್ಲ. ನೋಡಿ ಇಲ್ಲೆಲ್ಲ ತುಂಬ ಚೆನ್ನಾಗಿ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಆ ಮರಕ್ಕೆಲ್ಲ ನೋಡಿ, ಮರ ಎಲ್ಲ ಲೈಟಿಂಗ್ ಥರನೇ ಕಾಣಿಸ್ತಾ ಇದೆ. ಕ್ರಿಸ್ಮಸ್ ಹಬ್ಬ ಇದೆಯಲ್ಲ ಇಪ್ಪತ್ತೈದಕ್ಕೆ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾಲ್ ಆಫ್ ಏಷ್ಯಾದಲ್ಲಿ. ಮುಂಚೆ ಇನ್ನೂರು ರೂಪಾಯಿ ದುಡ್ಡಿತ್ತಂತೆ, ನಾವು ಹೋಗುವಾಗ ಏನೋ ದುಡ್ಡಿರಲಿಲ್ಲ. ಎಲ್ಲರೂ ಕೇಳ್ತಾಯಿದ್ರು, ನೀವು ಕಾಸು ಕೊಟ್ಟು ಹೋಗಿದ್ರ ಒಳಗಡೆ ಅಂತ. ನಾವಿಲ್ಲ ಅಂತ ಹೇಳ್ತಾಯಿದ್ದು, ದುಡ್ಡೇನು ಇಲ್ಲ ಅಂತ ಹೇಳ್ದು. ಎಲ್ಲರೂ ಕಾಸು ಕೊಟ್ಟು ಹೋಗ್ಬೇಕು, ಇನ್ನೂರು ರೂಪಾಯಿ ಒಳಗಡೆ ಹೋಗೋದಕ್ಕೆ ಇನ್ನೂರು ರೂಪಾಯಿ ನೋಡೋದಕ್ಕೆ ಅಂತ ಹೇಳ್ತಾಯಿದ್ರು. ನಮಗೆ ಗೊತ್ತಿರಲಿಲ್ಲ. ನಾವೆಲ್ಲ ನೋಡಿ ಆಚೆ ಬಂದು ನಾವು ಹೊರ್ಗಡೆ ಬಂದು ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿದು, ನನ್ನ ಮಗಳು ಚಾಕ್ಲೇಟ್ ಮಿಲ್ಕ್ ಶೇಕ್ ಏನೋ ಕುಡಿದ್ಲು ಅದನ್ನು. ನಾನು ಕಬ್ಬಿನ ಜ್ಯೂಸ್ ಕುಡಿದು ಹೊರ್ಗಡೆ ಬಂದು, ಅಂದರೆ ಅಲ್ಲಿ ಕುಡಿಯೋಕ್ಕೇನೂ ಆಗಲ್ಲ, ತುಂಬಾ ರೇಟು ಅಲ್ಲಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್.